ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಮತ್ತೆ ಉಪಮುಖ್ಯಮಂತ್ರಿ dk shivakumar ಅವರ ನೇತೃತ್ವದಲ್ಲಿ ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರವನ್ನ ಪ್ರಪ್ರಥಮವಾಗಿ ಸ್ಥಾಪನೆ ಮಾಡಿದಂಥದ್ದು ಕಳೆದ ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದನ್ನ ಹೆಮ್ಮೆಯಿಂದ ನಾನು ಹೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ. ಈ ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರದ ಮುಖಾಂತರ ಇವತ್ತು ವಿಶೇಷವಾಗಿ ನಾವು ಕೆಂಪೇಗೌಡ ಕೋಟೆಯನ್ನ ಬಹುಶಃ ನಂದಿ ಬೆಟ್ಟದಲ್ಲಿ ನಡೀತಕ್ಕಂಥ ಕ್ಯಾಬಿನೆಟ್ನಲ್ಲಿ ಕೆಂಪೇಗೌಡ ಕೋಟೆಯನ್ನ ಪುನರ್ನಿರ್ಮಾಣ ಮಾಡಲಿಕ್ಕೆ ಅಲ್ಲಿ ನಮಗೆ ಅನುಮತಿಯನ್ನ ಕೊಡ್ತಾರೆ ಅಂತ ನಾನಾದ್ರೂ ಕೂಡ ಭಾವಿಸಿದ್ದೇನೆ.
ಹಲೋ,
ಅದರ ಜೊತೆಯಲ್ಲಿ ಇನ್ನೊಂದು ವರ್ಷದೊಳಗಡೆ ಕೆಂಪೇಗೌಡ ಸಮಾಧಿಯನ್ನು ಕೂಡ ಅಭಿವೃದ್ಧಿ ಮಾಡಿ ಕೆಂಪೇಗೌಡ ಸಮಾಧಿಯನ್ನ ಮುಂದಿನ ವರ್ಷ
ಮಕ್ಕಳು ಗುಂಪು ಬೇಡ ಅಲ್ಲಿ. ನೋಡಿ ನೋಡಿ, ಈ ಕಡೆ ಗುಂಪಾಗ್ತಾ ಇದೆ ನೋಡಿ. ಟೀಚರ್ಸ್ ನೋಡ್ಕೊಳ್ಳಿ ಅಲ್ಲಿ. ಸಾರ್ವಜನಿಕರು ಬೇರೆ ಲೈನ್ಗೆ ಹೋಗಿ ದಯವಿಟ್ಟು.
ಇರಿ ಸರ್, ಇರಿ ಸರ್.
ಹೊಸದಾದಂತ ಸಮಾಧಿಗೆ ಪೂಜೆಯನ್ನ ಮಾಡ್ತೇವೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಕೆಂಪೇಗೌಡರ ಪಳಿಯುಳಿಕೆಗಳು ಎಲ್ಲೆಲ್ಲಿ ಉಳಿದಿದಾವೆ ಅವೆಲ್ಲವನ್ನ ಸೋಮೇಶ್ವರ ದೇವಸ್ಥಾನದಿಂದ ಹಿಡಿದು ಎಲ್ಲೆಲ್ಲಿ ಪಳಿಯುಳಿಕೆ ಇದಾವೆ, ಕೆಂಪಸಾಗರದ ಕೆರೆ ಅಭಿವೃದ್ಧಿ ಇರ್ಬೋದು, ಬರ್ಗಾವತಿ ಕೆರೆ ಅಭಿವೃದ್ಧಿ ಇರ್ಬೋದು, ಈ ರೀತಿ ಕೆಂಪೇಗೌಡರು ಕಟ್ಟಂತ ಕೆರೆಗಳನ್ನ ಪುನಶ್ಚೇತನ ಮಾಡ್ತಕ್ಕಂಥ ಕೆಲಸದಿಂದ ಹಿಡಿದು ಎಲ್ಲವನ್ನು ಕೂಡ ಮುಂದಿನ ಈ ವರ್ಷದಿಂದ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಹಳ ಸಂತೋಷ.
ಮಕ್ಕಳ ಲೈನಲ್ಲಿ ನಿಂತ್ಕೋಬೇಡಿ. ಆಯಾ ಶಾಲೆ ಸಂಬಂಧಪಟ್ಟಂತ ಟೀಚರ್ಸ್ ದಯವಿಟ್ಟು ಮಕ್ಕಳ ಕಡೆ ಗಮನ ಹರಿಸಬೇಕು. ಮಕ್ಕಳು ಲೈನಲ್ಲೇ ಹೋಗಿ ತಗೊಳ್ಳಿ, ಎಲ್ಲರಿಗೂ ಇದು ಉಪಕಾರ.
ಈಗಾಗಲೇ ಅನುದಾನ ಸಾಕಷ್ಟು ಮೀಸಲಿಟ್ಟಿದ್ದಾರೆ ಸರ್, ಅದನ್ನ ಇನ್ನೂ ಖರ್ಚು ಮಾಡಿಲ್ಲ ಅಂತ ಒಂದು ಆರೋಪ ಇದೆ ಸರ್.
ಅವೆಲ್ಲ ಸುಳ್ಳು, ಅನುದಾನ ಇರಲಿಲ್ಲ. ಅನುದಾನವನ್ನ ನಮ್ಮ dk shivakumar ಅವರು, dk Suresh ಅವರು ಕೊಡಿಸಿದ್ದಾರೆ ಅನುದಾನವನ್ನ. ಅದನ್ನ ಈ ವರ್ಷದಿಂದ ನಾವು ಚಾಲನೆ ಕೊಡ್ತಾ ಇದ್ದೇವೆ. ಈ ವರ್ಷದಿಂದ ಇನ್ನೆರಡು ವರ್ಷ ನಿರಂತರವಾಗಿ ಕೆಂಪೇಗೌಡರ ಪಳುವಳಿಕೆ ಅಭಿವೃದ್ಧಿಯನ್ನ ಮಾಡ್ತೇವೆ.
ಕೋಟೆಗೆ ಯಾವ ಚಾಲನೆ ಕೊಡ್ತೀವಿ?
ಸರ್, ಕೆಂಪಾಪುರ ಅಭಿವೃದ್ಧಿಗೆ 10 ಎಕರೆ ಈಗ ಸ್ವಾಧೀನ ಪಡಿಸ್ಕೊಳ್ಳೋಕೆ ಮುಂದಾಗಿದ್ದೀರಾ ಸರ್, ಈ ಬಗ್ಗೆ ಏನು ಸರ್?
ಅಲ್ಲ, ನಾವು ಅದನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಸುಂದರವಾದಂತಹ ಆಕರ್ಷಿತವಾದಂತಹ ಒಂದು ಪ್ರದೇಶ ಮಾಡಬೇಕು ಅಂತಂದ್ರೆ ನಮ್ಗೆ ಇನ್ನ 10 ಎಕರೆ ಅವಶ್ಯಕತೆ ಇದೆ ಅಂತಕ್ಕಂಥ ಅಧಿಕಾರಿಗಳು ನಮಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾವು ಅಧಿಕಾರಿಗಳ ಹತ್ರ ಮತ್ತೆ ನಮ್ಮ ಉಪಮುಖ್ಯಮಂತ್ರಿ ಮತ್ತೆ ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ಆ ಕೆಂಪೇಗೌಡರ ಅಭಿವೃದ್ಧಿ ಸಮಿತಿ ನಡೀತಾ ಇರ್ತಕ್ಕಂಥದ್ದು, ಅವರೆಲ್ಲ ಕೂತು ರಾಮಲಿಂಗ ರೆಡ್ಡಿ ಅವರು ನಾವು ಎಲ್ಲ ಕೂತು ಚರ್ಚೆ ಮಾಡಿ ಅದನ್ನು ಯಾವ ರೀತಿ ಅಭಿವೃದ್ಧಿ ಪಡಿಸಬೇಕು ಅಂತಕ್ಕಂಥ ತೀರ್ಮಾನ ತಗೊಂತೀವಿ.
ಕೋಟೆ ಅಭಿವೃದ್ಧಿಗೆ ಯಾವ ಚಾಲನೆ ಕೊಡ್ತೀವಿ ಸರ್?
ನಾನು ಹೇಳಿದ್ನಲ್ಲ, ನಾಳೆ 2ನೇ ತಾರೀಕು ನಂದಿ ಬೆಟ್ಟದಲ್ಲಿ ನಡೀತಕ್ಕಂಥ ಕ್ಯಾಬಿನೆಟ್ನಲ್ಲಿ ಕೋಟೆ ಹಣವನ್ನು ಬಿಡುಗಡೆ ಮಾಡಲಿಕ್ಕೆ ಸರ್ಕಾರ ಕ್ರಮ ತೆಗೆದುಕೊಳ್ತದೆ ಅಂತಕ್ಕಂಥ ಆತ್ಮವಿಶ್ವಾಸ ಇದೆ.
ಸರ್, ಇದು ನಿನ್ನೆ ಮಾಜಿ ಶಾಸಕರು ಹೇಳಿದ್ದಾರೆ, ಎರಡು ಕ್ಷೇತ್ರದಲ್ಲಿ ನಿಂತ್ಕೊಂಡ್ರೆ ನಾವು ಗೆಲ್ತೀವಿ ಈ ಇದಕ್ಕೆ ಅಂತ ಹೇಳಿದ್ದಾರೆ ಸರ್.
ಗೆಲ್ಲೋದು ಸೋಲೋದು ಜನದ ತೀರ್ಮಾನ, ಅದು ನನ್ನ ಕೈಲಿಲ್ಲ, ಅದು ಆ ಭಗವಂತನ ಕೈಲಿ, ರಂಗನಾಥ ಸ್ವಾಮಿ ಕೈಲೈತೆ, ಅದು ಜನಗಳ ಕೈಲೈತೆ. ನಾನ್ ಗೆದ್ಬಿಡ್ತೀನಿ, ನಾನ್ ಸೋತ್ ಬಿಡ್ತೀನಿ ಅಂತಕ್ಕಂಥ ತೀರ್ಮಾನ ನಮ್ಮ ಕೈಲಿಲ್ಲ. ನಮ್ಗೆ ಆ ದುರಾಂಕಾರನೂ ಇಲ್ಲ, ನಾವೇ ಗೆದ್ದು ಬಿಡ್ತೀವಿ ಅಂತ ದುರಾಂಕಾರ. ನಾವು ಸೇವೆ ಮಾಡ್ತೀವಿ, ಜನ ಅವಕಾಶ ಮಾಡ್ಕೊಟ್ಟವ್ರೆ, ಜನಗಳ ಸೇವೆ ಮಾಡ್ತೀವಿ, ಜನ ಅವತ್ತು ತೀರ್ಪು ಕೊಡ್ತಾರೆ, ಜನದ ತೀರ್ಪು ಅವತ್ತು ತಲೆ ಬಾಗ್ತದೆ.
ಮುಂದಿನ ದಿನದಲ್ಲಿ ಕೆಂಪೇಗೌಡ ಜಯಂತಿಯನ್ನು ಏನಾದ್ರು ಮಾಡಿನಲ್ಲಿ magadi ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡ್ತೀರಾ ಸರ್?
ಇದು ಸಮಸ್ಯೆ ಏನಾಗ್ತಾ ಇದೆ ಅಂತಂದ್ರೆ, ಇಲ್ಲಿಂದ ನಾವು ಜ್ಯೋತಿಯನ್ನ ನಾವು ಅಲ್ಲಿಗೆ ಬೆಂಗಳೂರಿನ ಪ್ರಮುಖವಾದಂತಹ ಜಾಗಕ್ಕೆ ಕೊಂಡೊಯ್ಬೇಕು, ಅದು ಸಮಸ್ಯೆ ಆಗ್ತಾ ಇದೆ.
ಅದ್ದೂರಿಯಾಗಿ ಆಚರಣೆ ಮಾಡಿ
ಮುಂದಿನ ದಿವಸ ಇದ್ರ ಬಗ್ಗೆ ನಾವು ತೀರ್ಮಾನ ಮಾಡ್ತೀವಿ ಏನ್ ಮಾಡ್ಬೇಕು ಅಂತ.
ಅಲ್ಲ, ಇಲ್ಲೇ ಮಾಡಿ.